Koppal ಜಿಲ್ಲೆಯಲ್ಲಿ ನಿರಂತರವಾಗಿ ಮಳೆಯಾಗ್ತಾ ಇದೆ. ಮಳೆಯಿಂದಾಗಿ ಅವಾಂತರಗಳ ಸರಮಾಲೆಯೇ ಕಂಡು ಬರ್ತಾ ಇದೆ. ಭಾರಿ ವರ್ಷದಾರಿಗೆ ಹದಗೆಟ್ಟಂತ ಗ್ರಾಮೀಣ ರಸ್ತೆಗಳು. ಇನ್ನೊಂದೆಡೆ ಶೂ ಭಾಗ್ಯ ನೀಡದ ಸರ್ಕಾರ, ಬರೀಗಾಲಲ್ಲೇ ಮಕ್ಕಳು ಶಾಲೆಗೆ ನಡ್ಕೊಂಡು ಹೋಗುವಂತ ಪರಿಸ್ಥಿತಿ ಎದುರಾಗಿದೆ. ಹದಗೆಟ್ಟು ಬೃಹತ್ ಗಾತ್ರದ ಗುಂಡಿ ಬಿದ್ದಿರುವಂತ ರಸ್ತೆಗಳು ಒಂದ್ ಕಡೆ, ಹತ್ತು ವರ್ಷಗಳಿಂದ ರಸ್ತೆ ಹದಗೆಟ್ಟಿದ್ರು ಕೂಡ ದುರಸ್ತಿ ಮಾಡ್ತಾ ಇಲ್ಲ ಜನಪ್ರತಿನಿಧಿಗಳು. ಅತ್ತ ಶೂ ಭಾಗ್ಯನೂ ಇಲ್ಲ, ಇತ್ತ ರಸ್ತೆ ದುರಸ್ತಿಯೂ ಇಲ್ಲ. ಅಲ್ಲಿನ ಗ್ರಾಮಸ್ಥರು ಪರದಾಡ್ತಿದ್ದಾರೆ. ಗ್ರಾಮಸ್ಥರ ಮಕ್ಕಳು ಶೂ ಇಲ್ಲದೆ ಬರಿಗಾಲಲ್ಲೇ ಓಡಾಡುವಂತ ಪರಿಸ್ಥಿತಿ ಬೇರೆ. ನೋಡಿ, ಗುಂಡಿ ಬಿದ್ದಿರುವಂತ ರಸ್ತೆಗಳು, ಮತ್ತೊಂದು ಕಡೆ ಮಕ್ಕಳಿಗೆ ಶೂ ಭಾಗ್ಯ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ, ಶೂ ವಿತರಣೆ ಆಗ್ತಾ ಇಲ್ಲ. ಹೀಗಾಗಿ ಪಾಪ ಮಕ್ಕಳು ಬರಿಗಾಲಲ್ಲೇ ಶಾಲೆಗೆ ಓಡಾಡುವಂತ ಪರಿಸ್ಥಿತಿ. ಜನಪ್ರತಿನಿಧಿಗಳ ಬಗ್ಗೆ ಕೇಳೋದೇ ಬೇಡ ಬಿಡಿ. ಐದು ವರ್ಷ ಆದ್ಮೇಲೆ ಮತ್ತೆ ವೋಟ್ ಕೇಳೋದಕ್ಕೆ ಬರ್ತಾರಷ್ಟೇ. ತದನಂತರ ಗೆದ್ದು ಹೋದ್ರು ಅಂತ ಅಂದ್ರೆ ವಿಧಾನಸೌಧ ಬಿಟ್ರೆ ಅವ್ರ ಮನೆ, ನಗರ ಇಷ್ಟೇ. ಗ್ರಾಮೀಣ ಪ್ರದೇಶಕ್ಕೆ ವಿಸಿಟ್ ಮಾಡಲ್ಲ. ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಮೂಲಭೂತ ಸೌಕರ್ಯಗಳು ಸಿಗ್ತಾ ಇದೆಯಾ, ಅದ್ಯಾವುದು ಕೂಡ ಅವ್ರಿಗೆ ಬೇಡದ ವಿಚಾರ. ಅವರ ಜವಾಬ್ದಾರಿಯನ್ನೇ ಅವರು ಮರ್ತು ಬಿಡ್ತಾರೆ. ಇಲ್ಲೂ ಕೂಡ ಅಂಥದ್ದೇ ಪರಿಸ್ಥಿತಿ.
ಬೇಡ. ಏನ್ ಬೇಕು? ನಿಮ್ಮ ಹೆಡ್ ಮಾಸ್ಟರ್ ಹೇಳಿದ್ದೀರಾ ನೀವೆಲ್ಲ? ಏನಂದ್ರು?